ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಕಿಚ್ಚ ಸಿಕ್ಕಾಪಟ್ಟೆ ನಗ್ತಾ ಇದಾರೆ ಗಿಲ್ಲಿ ಅವ್ರ ಕಾಮಿಡಿಗೆ. ಅಂಡ್ ಇಲ್ಲಿ ಧ್ರುವಂತ್ ಅವರು ಗಿಲ್ಲಿ ಜಿಗಣೆ ಅಂತ ಇದ್ದಾರೆ. ಯಾವ ಒಂದು ಕಾರಣಕ್ಕೆ ಈ ತರ ಹೇಳ್ತಾ ಇದಾರೆ ಅಂತ ಕಂಪ್ಲೀಟ್ ಆಗಿ ಈ ಒಂದು ರಿವ್ಯೂದಲ್ಲಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮ್ಗೆ ಎಲ್ಲರಿಗೂ ಗೊತ್ತು ಸಂಡೇ ಅಂದ್ರೆ ಫಂಡೇ. ಸೊ ಆ ಒಂದು ಪ್ರೋಸೆಸ್ ನಲ್ಲಿ ಈಗ ಸುದೀಪ್ ಸರ್ ಗಿಲ್ಲಿ ಅವರಿಗೆ ಒಂದು ಟಾಸ್ಕ್ ನ ನೀಡಿದ್ದಾರೆ. ಆ ಟಾಸ್ಕ್ ಏನಪ್ಪಾ ಅಂದ್ರೆ, ನಾವು ಎಪಿಸೋಡ್ ನಲ್ಲಿ ಏನ್ ಗಿಲ್ಲಿ ಅವರು ಧ್ರುವಂತ ಅವರ ವಿಚಾರದಾಗ ಒಂದು ಬುಕ್ ಬರಿತಾ ಇದೀನಿ ಕೊನೆ ದಿನಗಳು ಅಂದ್ಬಿಟ್ಟು ನೀವು ಹೇಳಿ ನಿಮ್ಮ ಬಗ್ಗೆ ಅಂತ ಹೇಳ್ತಾ ಇದ್ರು. ಸೊ ಒಂದು ವಿಚಾರದಲ್ಲಿ ಇಲ್ಲಿ ಒಂದು ಬುಕ್ ನ ಬರೆಯೋದಕ್ಕೆ ಒಂದು ಟಾಸ್ಕ್ ನ ನೀಡಿದ್ರೆ, ಆ ಒಂದು ವಿಚಾರದಲ್ಲಿ ಏನೆಲ್ಲ ಮಾತುಕತೆ ಇದೆ, ಚರ್ಚೆ ಇದೆ ಪ್ರಮೋದ ಅಂತ ನೋಡೋದಾದ್ರೆ, ಇಲ್ಲಿ ಸುದೀಪ್ ಸರ್ ಹೇಳ್ತಾ ಇದ್ದಾರೆ ಯಾರಿಗೆ, ಗಿಲ್ಲಿ ಅವ್ರಿಗೆ ಪುಸ್ತಕ ಬರೆಯೋಕೆ ಕೊಟ್ರೆ ಯಾರ ಬಗ್ಗೆ ಬರಿ ಬರಿತೀರಿ ಗಿಲ್ಲಿ ಅವ್ರ ಅನ್ನೋ ತರ ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಮೊದ್ಲಿಗೆ ಗಿಲ್ಲಿ ಅವರು ಧ್ರುವಂತ್ ಅವರ ಬಗ್ಗೆ ಬರಿತಾ ಇದ್ದೀನಿ ಪುಸ್ತಕ ಅನ್ನೋ ತರ ಧ್ರುವಂತ್ ಅವರ ಕುರಿತಾಗಿ ಮಾತಾಡ್ತಾ ಇದಾರೆ. ಹೇಳ್ತಾ ಇರೋದು ಯಾವ ತರ ಇದೆ ಅಂದ್ರೆ, ನಾ ಕಂಡ ಧ್ರುವಂತ್ ಆ ಈ ನಾಮಿನೇಷನ್ ಅಂತ ಬಂದ್ರೆ ನಾಗವಲ್ಲಿ ಆಗ್ಬಿಡ್ತಾನೆ ಅನ್ನೋ ತರ ಹೇಳ್ತಾ ಇದಾರೆ. ಧ್ರುವಂತ್ ಅನ್ನೋರು ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ವಿಚಾರ ಅಂತ ಬಂದಾಗ ನಾಗವಲ್ಲಿ ಆಗ್ಬಿಡ್ತಾರೆ ಅನ್ನೋದು ಧ್ರುವಂತ್ ಅವ್ರ ಪುಸ್ತಕದಲ್ಲಿ ಬರೀತಾ ಇರೋಂತ ವಿವರಣೆ. ಸೊ ಇದಕ್ಕೆ ಈಗಾಗಲೇ ಎಪಿಸೋಡ್ಸ್ ನಲ್ಲಿ ಏನು ಸ್ಪಂದನ ಅವ್ರ ವಿಚಾರದಲ್ಲಿ ಸ್ವಲ್ಪ ಆಕ್ಷನ್ಸ್ ರಿಯಾಕ್ಷನ್ಸ್ ಮಾಡ್ತಾ ಇದ್ರು ಧ್ರುವಂತ್ ಅವರು. ಸೊ ಆ ಒಂದು ಫ್ಲಾಶ್ ಬ್ಯಾಕ್ ಇಮೇಜಸ್ ನ ಸಹ ಅಲ್ಲಿ ಪ್ಲೇ ಮಾಡ್ತಾ ಇದಾರೆ. ಸೊ ಎಲ್ಲೋ ಒಂದ್ ಕಡೆ ಇಲ್ಲಿ ನಾಮಿನೇಷನ್ ವಿಚಾರದಲ್ಲಿ ಧ್ರುವಂತರು ಸ್ವಲ್ಪ ರಿಯಾಕ್ಷನ್ಸ್ ಆಕ್ಷನ್ಸ್ ಕೊಡೋದು ನಿಜಾನೇ. ಬಟ್ ಗಿಲ್ಲಿ ಅವ್ರು ಕಾಮಿಡಿ ಮಾಡ್ಬೇಕಾದ್ರೆ ಇಲ್ಲ ಗಿಲ್ಲಿ ಅವ್ರು ಸ್ವಲ್ಪ ಟರ್ನ್ ಮಾಡ್ಬೇಕಾದ್ರೆ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಉರಿತಾನೆ ಇರುತ್ತೆ. ಸೊ ಒಂದು ವಿಚಾರದಲ್ಲಿ ಧ್ರುವಂತರು ಈ ಒಂದು ಮಾತಿಗೆ ಉರ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಬಟ್ ಎಲ್ಲೋ ಒಂದ್ ಕಡೆ ಕಾಮಿಡಿ ಇದು ಕರೆಕ್ಟ್ ಆಗಿದೆ. ಬಿಗ್ ಬಾಸ್ ಮೇಲೆ ಅವ್ರು ಯಾವ ತರ ನಡ್ಕೊಳ್ತಾರೆ ಆ ಒಂದು ಫೀಡ್ಬ್ಯಾಕ್ ಮೇಲೆ ಮಾಡ್ತಾ ಇದಾರೆ. ಸೊ ಮುಂದಿನ ದಿನಗಳ ಆ ಒಂದು ಇದನ್ನೇ ಎಚ್ಚೆತ್ಕೊಂಡ್ರೆ ಒಳ್ಳೇದಾಗ್ಬೋದೇನೋ ಅವ್ರಿಗೆ ಅನ್ನೋದೊಂದು ಕಡೆ ಆದ್ರೆ, ಇನ್ನೊಂದ್ ಕಡೆ ಹೌದಲ್ವಾ ನಿಜವಾಗ್ಲೂ ಸ್ವಲ್ಪ ರೇಗಿಸೋ ತರ ಮಾಡ್ತಾ ಇರುವಂತ ಕಾಮಿಡಿ ಎರಡ್ ಸಲನೂ ನೋಡ್ಬೋದು. ಬಟ್ ನನಗೆ ಯಾಕೋ ಕಾಮಿಡಿ ಮೇಲೆ ಕಾಣಿಸ್ತಾ ಇದ್ದಾರೆ ಅಷ್ಟರ ಮಟ್ಟಿಗೆ ಏನು ಅವ್ರು ತೀರಾ ಕೆಳಗಿಳಿಯೋ ತರ ಈ ಒಂದು ಪದ ಬಳಕೆಗಳಲ್ಲಿ ಕಾಣಿಸ್ತಾ ಇಲ್ಲ. ಅವರು ಈಗಾಗ್ಲೇ ನಾವೆಲ್ಲರೂ ಸಹ ಮಾತಾಡಿದೀವಿ, ಆಟದ ವಿಚಾರ ಅಂತ ಬಂದಾಗ ಇಂಡಿವಿಜುವಲ್ ಚೆನ್ನಾಗಿ ಆಡ್ತಾ ಇದಾರೆ. ಬಟ್ ಕೆಲವೊಂದು ಗಲಾಟೆಗಳು ಇಲ್ಲ ಅಂದ್ರೆ ನಾಮಿನೇಷನ್ ವಿಚಾರ ಅಂತ ಬಂದಾಗ ಆಕ್ಷನ್ಸ್ ರಿಯಾಕ್ಷನ್ಸ್ ಅಷ್ಟರ ಮಟ್ಟಿಗೆ ಕರೆಕ್ಟ್ ಆಗಿ ಬರ್ತಾ ಇಲ್ಲ ಧ್ರುವಂತರ ಸರಿಯಿಂದ ಅಂತ. ಸೊ ಅದ್ರ ಕುರಿತಾಗಿ ಇಲ್ಲಿ ಕಾಮಿಡಿ ಮಾಡ್ತಾ ಇದಾರೆ. ಸುದೀಪ್ ಸರ್ ಸಹ ಸಿಕ್ಕಾಪಟ್ಟೆ ನಗ್ತಾ ಇದಾರೆ ಅಂತ ಹೇಳ್ಬೋದು. ಅದು ಮುಂದುವರೆದ ಭಾಗದಂತೆ ಈ ಕಥೆಯ ನಾಯಕರು ಸ್ವಿಮ್ಮಿಂಗ್ ಪೂಲ್ ನಿಂದ ಎದ್ದು ಬರ್ತಾರೆ. ಅವ್ರು ಅನ್ಕೊಂಡಿದ್ದಾರೆ ನಾನು ಎದ್ದು ಬಂದಿದ್ದೀನಿ ಅಂತ, ಆಕ್ಚುಲಿ ಅವರು ಎಲ್ಲೋ ಕಳೆದೋಗಿದ್ದಾರೆ ಅನ್ನೋ ತರ ಇಲ್ಲಿ ಹೇಳ್ತಾ ಇದಾರೆ. ಯಾರಿಗೆ ಇದನ್ನ ಹೇಳ್ತಾರೆ ಅಂತ ಸೂರಜ್ ಅವರು. ಸೂರಜ್ ಸ್ವಿಮ್ಮಿಂಗ್ ಪೂಲ್ ನಿಂದ ಏನ್ ರಾಶಿಕಾ ಅವ್ರಿಗೆ ಕೈ ಕೊಟ್ಟು ಎದ್ದು ಬರ್ತಾ ಇದಾರೆ. ಸೊ ಆ ಒಂದು ಇಮೇಜಸ್ ನ ಫುಟೇಜ್ ನ ಸಹ ಇಲ್ಲಿ ಪ್ಲೇ ಮಾಡಿ ನಮ್ಗೆ ಪ್ರೋಮೋದಲ್ಲಿ ತೋರಿಸ್ಕೊಡ್ತಾ ಇದಾರೆ. ನಿನ್ನೆ ಕಿಚ್ಚನ ಪಂಚಾಯತಿಯಲ್ಲಿ ಏನು ಸೂರಜ್ ಅವ್ರಿಗೆ ಮತ್ತೆ ರಾಶಿಕಾ ಅವ್ರಿಗೆ ಸಿಕ್ಕಾಪಟ್ಟೆ ಕ್ಲಾಸ್ ಆಯ್ತು. ಎಲ್ಲೋ ಒಂದ್ ಕಡೆ ಗೇಮ್ ನ ಮರೀತಾ ಇದೀರಾ ನೀವು, ಬಿಗ್ ಬಾಸ್ ಮನೆಗೆ ಬಂದಿರೋ ಅಂತ ಒಂದು ಇದನ್ನೇ ಮರ್ತೋಗ್ತಾ ಇದೀರಾ ನೀವು ಅಂದ್ಬಿಟ್ಟು ಏನ್ ಸುದೀಪ್ ಸರ್ ಕಡೆಯಿಂದ ಕ್ಲಾಸ್ ಬಂತು. ಅಂಡ್ ಯಾರೊಬ್ರು ವೀಕ್ಷಕರು ಸಹ ಪ್ರಶ್ನೆ ಕೇಳಿದ್ರು, ಇಬ್ರು ಸಹ ಒಂದೇ ಪ್ರಶ್ನೆ ತರ ಕೇಳಿದ್ರು. ಸೊ ಆ ಒಂದು ವಿಚಾರದ ಬಗ್ಗೆ ಅದನ್ನ ಇಟ್ಕೊಂಡು ಇಲ್ಲಿ ಗಿಲ್ಲಿ ಅವ್ರು ಮಾತಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಸೊ ಆ ಒಂದು ವಿಚಾರದಲ್ಲಿ ರಾಶಿಕಾ ಮತ್ತೆ ಸೂರಜ್ ಅವ್ರ ಫೇಸ್ ಅಲ್ಲಿ ಸಹ ಸ್ವಲ್ಪ ರಿಯಾಕ್ಷನ್ ಇದೆ ಅಂತಾನೆ ಹೇಳ್ಬೋದು. ಅವ್ರು ಗಿಲ್ಲಿ ಅವ್ರು ಕಾಮಿಡಿ ಮಾಡಿದ ತಕ್ಷಣ ಬೇರೆಯವ್ರಿಗೆಲ್ಲ ನಗು ಬರ್ಬೋದು, ನಮಗೂ ಸಿಕ್ಕಾಪಟ್ಟೆ ನಗು ಬರ್ಬೋದು. ಬಟ್ ಅಲ್ಲಿ ತಗೊಂತಾರಂತ ವ್ಯಕ್ತಿಗಂತೂ ಹಂಡ್ರೆಡ್ ಪರ್ಸೆಂಟ್ ಸ್ವಲ್ಪ ಬೇಜಾರಾಗಿ ಆಗುತ್ತೆ, ನಮ್ಮನ್ ಕೆಳಗಡೆ ಹೇಳ್ ಕಾಮಿಡಿ ಮಾಡ್ತಾ ಇದ್ದಾನೆ, ನಮ್ಮ ಮೇಲೆ ಸ್ವಲ್ಪ ಕೌಂಟರ್ ಆಗೋ ತರ ಮಾತಾಡ್ತಾನೆ ಅಂತ. ಬಟ್ ಏನಪ್ಪಾ ಅಂದ್ರೆ ಬೆಸ್ಟ್ ಪಾರ್ಟ್ ಏನಪ್ಪಾ ಗಿಲ್ಲಿ ಅವ್ರ ಒಂದು ಕಾಮಿಡಿಯಲ್ಲಿ ಅಂದ್ರೆ, ಮನೆಯಲ್ಲಿ ನಡೆಯುವಂತ ಸನ್ನಿವೇಶಗಳಲ್ಲಿ ನಿಜವಾಗ್ಲೂ ಏನ್ ಹೇಳ್ಬೇಕು ಅದನ್ನ ಕಾಮಿಡಿ ವೇಲನೆ ಹೇಳ್ಬಿಡ್ತಾರೆ. ಅದು ಆಕ್ಚುಲಿ ಕಾಮಿಡಿ ಅಂತ ನಾವ್ ಅನ್ಕೊಳ್ತಾ ಇದೀವಿ, ಬಟ್ ಆಕ್ಚುಲಿ ಅವ್ರು ಕೌಂಟರ್ ಕೊಡ್ತಾ ಇರ್ತಾರೆ. ಇಲ್ಲ ಅಂದ್ರೆ ಒಂದು ನಾಮಿನೇಷನ್ ಪ್ರೊಸೆಸ್ ಅಂತ ಬಂದಾಗ ಏನೊಂದು ರೀಸನ್ ಕೊಡ್ಬೇಕಾಗುತ್ತೆ, ಆ ಒಂದು ರೇಂಜ್ ಗೆ ರೀಸನ್ ಕೊಡೋ ಇಲ್ಲಿ ಕಾಮಿಡಿ ಮಾಡ್ತಾ ಇರ್ತಾರೆ. ಸೊ ಒಂದು ವಿಚಾರದಲ್ಲಿ ಇಲ್ಲಿ ರಾಶಿಕಾ ಮತ್ತೆ ಸೂರಜ್ ಅವ್ರ ಫೇಸ್ ಅಲ್ಲಿ ಸ್ವಲ್ಪ ಫೇಸ್ ಎಕ್ಸ್ಪ್ರೆಷನ್ ಚೇಂಜ್ ಆಗ್ತಾ ಇರೋದು ನಮ್ಗೆ ಕಾಣ ಸಿಗ್ತಾ ಇದೆ. ಅಂಡ್ ಎಲ್ಲೋ ಒಂದ್ ಕಡೆ ಆ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡು ಅಂತ ನಾವು ತಗೊಂಡ್ರೆ, ಮೊದಲನೇ ವಾರ ಏನೋ ಒಂದು ಕ್ಯಾಪ್ಟನ್ಸಿ ರೇಸ್ ನಿಂದ ಇಲ್ಲ ನಾನು ನನ್ನ ತಂಡನೇ ಕರ್ಕೊಂಡು ಹೋಗ್ತೀನಿ ಅಂತ ಒಂದು ಡಿಸಿಷನ್ ತಗೊಂಡಿದ್ರು ಸೂರಜ್ ಅವರು. ಸಿಕ್ಕಾಪಟ್ಟೆ ಟಫ್ ಕಂಟೆಂಡರ್ ಆಗ್ತಾರೆ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಂತ ಪ್ರತಿಯೊಬ್ರು ಸಹ ಅನ್ಕೊಂಡಿದ್ರು, ಸಿಕ್ಕಾಪಟ್ಟೆ ಒಳ್ಳೆ ಕಂಟೆಂಡರ್ ಆಗ್ತಾರೆ ಅಂತ. ಬಟ್ ಅಲ್ಲಿಂದ ಆಚೆಗೆ ಗ್ರಾಫ್ ಮೇಲೆ ಹೋಗ್ಲಿಲ್ಲ, ಎಲ್ಲೋ ಒಂದ್ ಕಡೆ ಫ್ಲಾಟ್ ಆಗಿ ಅದೇ ಒಂದ್ ವೇಲ್ ಬರ್ತಾ ಇದೆ, ಎಲ್ಲೋ ಒಂದ್ ಕಡೆ ಕೆಳಗಡೆ ಹೋಗ್ತಾ ಇದೆ ಹೊರತು ಮೇಲೆ ಮಾತ್ರ ಬರ್ತಾ ಇಲ್ಲ ಅನ್ನೋ ಒಂದು ಭಾವನೆ ಪ್ರತಿಯೊಬ್ಬರಲ್ಲೂ ಸಹ ಇದೆ. ಸೊ ನಾಳೆಯಿಂದ ಏನಾದ್ರೂ ಸೂರಜ್ ಅವರು ಇಂಡಿವಿಜುವಲ್ ಆಗಿ ಮತ್ತೆ ಅವರ ಒಂದು ಗೇಮ್ ನ ಪ್ರಾರಂಭ ಮಾಡ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆ. ನೋಡೋಣ ಯಾವ ತರ ಇರ್ತದೆ ನಾಳೆ ಎಪಿಸೋಡ್ ನಿಂದ ಅಂತ. ಅಂಡ್ ಮುಂದುವರೆದ ಭಾಗದ ಭಾಗದಂತೆ ಇಲ್ಲಿ ಸ್ನೇಹಿತನ ಬಗ್ಗೆ ಮಾತಾಡ್ತಾ ಇದ್ದಾರೆ ಗಿಲ್ಲಿ ಅವರು. ಈಗಾಗ್ಲೇ ನಾವು ನೋಡ್ಕೊಂಡ್ರೆ ಲಾಸ್ಟ್ ವೀಕ್ ಫುಲ್ ಏನೋ ರಘು ಅವ್ರದ್ದು ಮತ್ತೆ ಗಿಲ್ಲಿ ಅವ್ರದ್ದು ಇಬ್ಬರ ಮಧ್ಯೆ ಜಗಳಗಳಾಗ್ತಾನೆ ಇತ್ತು. ನನ್ನ ಪರ್ಸನಲ್ ಸ್ಪೇಸ್ ಗೆ ಒಂದು ಕಾಮಿಡಿ ಮಾಡ್ಬೇಡಕ, ಗಿಲ್ಲಿ ಫೇಕು ಅದು ಇದು ಅಂತ ರಘು ಅವರೆಲ್ಲ ಹೇಳ್ತಾ ಇದ್ರು. ಸೊ ಒಂದ್ ವಿಚಾರದಲ್ಲಿ ಇಲ್ಲಿ ಈಗ ಮತ್ತೆ ರಘು ಅವ್ರ ವಿಚಾರದಲ್ಲಿ ಕಾಮಿಡಿ ಮಾಡ್ತಾ ಇದ್ದಾರೆ. ಮತ್ತೆ ನಾಳೆಯಿಂದ ರಘು ಅವ್ರು ಏನ್ ಮಾತಾಡ್ತಾರೆ ಏನ್ ಹೇಳ್ತಾರೆ ನೋಡ್ಬೇಕು. ರಘು ಅಣ್ಣ ಅಂತ ನಾವೆಲ್ಲ ಯಾವ ತರ ಅನ್ಕೊಂಡಿವಿ ಅಂದ್ರೆ, ರಘು ಅಣ್ಣನ ಅಂದ್ರೆ ಮನೆಗ್ ಬಂದಂತ ಕಂಟೆಸ್ಟೆಂಟ್ ಗಳೆಲ್ಲಾರು ರಘು ಅವ್ರು ಬಿಗ್ ಬಾಸ್ ಮನೆಗ್ ಬಂದಾಗ ಯಾವ ತರ ಎಕ್ಸ್ಪೆಕ್ಟ್ ಮಾಡಿದ್ವು ಅಂದ್ರೆ, ರಘು ಅಣ್ಣ ಅಂದ್ರೆ ಫುಲ್ ವಿಲನಿ ಸ್ಟೈಲ್, ಮಚ್ಚಿಡ್ಕೊಂಡು ಲಾಂಗ್ ಹಿಡ್ಕೊಂಡು ಫುಲ್ ರೆಬಲ್ ಆಗಿ ಜಗಳಕ್ಕೆ ನಿಂತ್ಕೊಂಡು ರಾಯಲ್ ಆಗಿರ್ತಾನೆ ಅನ್ಕೊಂಡ್ವಿ. ಬಟ್ ಇಲ್ಲಿ ರಘು ಅಣ್ಣ ಹೋಗ್ಬಿಟ್ಟು ಕಿಚನ್ ಏರಿಯಾದಲ್ಲಿ ಈರುಳ್ಳಿ ಬಿಡ್ಸೋದು, ಬೆಳ್ಳುಳ್ಳಿ ಬಿಡ್ಸೋದು, ಸೌಟ್ ಹಿಡ್ಕೊಳ್ಳೋದು ಮಾಡ್ತಾ ಇದಾರೆ ಅನ್ನೋ ತರ ಇಲ್ಲಿ ಗಿಲ್ಲಿ ಅವ್ರು ಕಾಮಿಡಿ ಮಾಡ್ತಾ ಇದಾರೆ. ಸುದೀಪ್ ಸರ್ ಸಹ ಸಿಕ್ಕಾಪಟ್ಟೆ ನಗ್ತಾ ಇದಾರೆ. ಇಲ್ಲಿ ಸುದೀಪ್ ಸರ್ ನಗ್ತಾ ಇದ್ದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನೀವೆಲ್ಲ ಗಮನಿಸಿದ್ರೆ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಅಂತ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗ್ಬೇಕಾದ್ರೆ ಅಲ್ಲಿ ರಘು ಅವ್ರು ಏನ್ ಹೇಳ್ತಾರೆ, ನಾನ್ ಸಿಕ್ಕಾಪಟ್ಟೆ ಕೋಪಿಸ್ತ ಸರ್, ನನ್ಗೆ ಹೆವಿ ಕೋಪ ಬರುತ್ತೆ, ಸಿಕ್ಕಾಪಟ್ಟೆ ನಾನು ಜಾಸ್ತಿ ಅಂದ್ರೆ ಜಾಸ್ತಿ ಟ್ರಿಗರ್ ಆಗ್ಬಿಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲೂ ಸಹ ನಮ್ಗೆ ಕಾಣಿಸ್ತಿಲ್ಲ, ಸಿಕ್ಕಾಪಟ್ಟೆ ಸ್ವಲ್ಪ ಕಂಪೋಸ್ಡ್ ಆಗಿ ಕೂಲ್ ಆಗಿ ಮೆಚೂರ್ಡ್ ಆಗಿ ಕಾಣಿಸ್ಕೊಂಡ್ರು. ಅಲ್ಲಿರೋ ಎಷ್ಟೋ ಕಂಟೆಸ್ಟೆಂಟ್ ಗಳಿಗೆ ಕಂಪೇರ್ ಮಾಡಿದ್ರೆ ಕೂಲ್ ಆಗಿ ಕಾಣಿಸ್ಕೊಂಡ್ರು ಇವರು. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಸುದೀಪ್ ಸರ್ ಸ್ವಲ್ಪ ನಗ್ತಾ ಇರ್ಬೋದು ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಾನು ವಿಲನ್ ರೇಂಜ್ ಅಂತ ಹೋಗ್ಬಿಟ್ಟು ಎಲ್ಲ ಒಂದ್ ಕಡೆ ಫುಲ್ ಕೂಲ್ ಆಗಿ ನಾರ್ಮಲ್ ಆಗಿ ಒಂದು ಫ್ಯಾಮಿಲಿ ಮ್ಯಾನ್ ತರ ಇದಾರಲ್ವಾ ಅನ್ನೋ ತರ ಸ್ವಲ್ಪ ಅಭಿಪ್ರಾಯಕ್ಕೆ ನಗ್ತಾ ಇದಾರೆ ಅಂತಾನೆ ಹೇಳ್ಬೋದು. ಹೇಳ್ಸೋ ತರ ಇಲ್ಲಿ ಯಾರು ಕಾಮಿಡಿನೂ ಮಾಡ್ತಾ ಇಲ್ಲ, ಸುದೀಪ್ ಸರ್ ಸಹ ನಗ್ತಾ ಇಲ್ಲ. ಅಂಡ್ ಇಲ್ಲಿ ಲೇಡೀಸ್ ಇಲ್ಲಿ ಹೇಳಿದ್ದು ಸಹ ನಿಜ ಅನಿಸ್ತದೆ. ಯಾಕೆ ಅಂದ್ರೆ ಮನೇಲಿ ಇದ್ದಂತ ಕಂಟೆಸ್ಟೆಂಟ್ ಗಳಿಗೆ ಯಾವ್ದೋ ಒಂದು ವಾರದಲ್ಲಿ ಸುದೀಪ್ ಸರ್ ಹೇಳ್ತಾರೆ ಈ ತರ ಏನು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ಬೇಕಾದ್ರೆ ಈ ತರ ಹೇಳ್ಬಿಟ್ಟು ಬರ್ತಾರೆ ರಘು ಅವರು, ಬಟ್ ಈಗ ಯಾವ ತರ ಆಗಿದಾರೆ ನೋಡಿ ಅನ್ನೋ ತರ ಎಲ್ಲೋ ಒಂದ್ ಸ್ವಲ್ಪ ಹೇಳ್ತಾರೆ. ಸೊ ಒಂದ್ ವಿಚಾರ ಮೈಂಡ್ ಅಲ್ಲಿ ಇದ್ದಂಗಿದೆ ಗಿಲ್ಲಿ ಅವ್ರಿಗೆ, ಆ ಒಂದು ವಿಚಾರದ ಬಗ್ಗೆ ಇಲ್ಲಿ ಕಾಮಿಡಿ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ನಮ್ಮ ರಘು ಅವ್ರ ಹತ್ರ ಸಹ ರಿಯಾಕ್ಷನ್ಸ್ ಬರ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ನಾಳೆ ನಾಮಿನೇಷನ್ ಅಂತ ಪ್ರೋಸೆಸ್ ಬಂದಾಗ ಧ್ರುವ ಅಂತ ಸೂರಜ್ ಇಲ್ಲ ರಾಶಿಕಾ ಅವ್ರು ಯಾರು ಸಹ ನಾಮಿನೇಷನ್ ಮಾಡಿಲ್ಲ ಅಂದ್ರೆ ರಘು ಅವ್ರ ಪಕ್ಕ ಗಿಲ್ಲಿ ಅವ್ರು ಮತ್ತೆ ನಾಮಿನೇಷನ್ ಮಾಡ್ತಾರೆ. ಯಾಕೆ ಅಂದ್ರೆ ಪದೇ ಪದೇ ರಘು ಅವ್ರ ಬಾಯಿಂದ ಬರ್ತಾರ ಮಾತೇನಪ್ಪಾ ಅಂದ್ರೆ, ಆ ಏನು ಕಿಚ್ಚನ ಪಂಚಾಯತಿ ಅಂತ ಬಂದಾಗ ಇಲ್ಲಾಂದ್ರೆ ನಾಮಿನೇಷನ್ ಅಂತ ಬಂದಾಗ ನೀನ್ ನನ್ ಕೆಳಗಡೆ ಮಾಡಿ ಕಾಮಿಡಿ ಮಾಡ್ಬೇಡ ಅಂತ ಪದೇ ಪದೇ ಅದೇ ಮ್ಯಾಟ್ರಿಗೆ ಇವ್ರಿಬ್ರು ಮಧ್ಯೆ ಜಗಳ ಆಗ್ತಾ ಇರೋದು. ಸೊ ಇಲ್ಲಿ ಕಿಚ್ಚನ ಪಂಚಾಯತಿಯಲ್ಲಿ ಮತ್ತೆ ಕಾಮಿಡಿ ಮಾಡ್ತಾ ಇದ್ರೆ ಮತ್ತೆ ಆ ಒಂದು ಇದನ್ನ ತಗೊಂಡ್ ಬರ್ಬೋದೇನೋ ಇಲ್ಲಿ ರಘುವರ್ ಅಂತ ಹೇಳ್ಬೋದು. ಅಂಡ್ ಆಕ್ಚುಲಿ ಇಲ್ಲಿ ಧ್ರುವಂತರು ಆ ಸ್ವಲ್ಪ ಫುಲ್ ಹೈಪರ್ ಆಕ್ಟಿವ್ ಆಗಿ ಕಾಣಿಸ್ಕೊಳ್ತಾ ಇರೋದು ಕಿಚ್ಚನ ಪಂಚಾಯತ್ ಅಂತ ಹೇಳ್ಬೋದು. ಅಂಡ್ ಸುದೀಪ್ ಸರ್ ಧ್ರುವಂತ್ ಅವ್ರಿಗೆ ಅವಕಾಶ ಮಾಡ್ಕೊಟ್ಟಿದ್ದಾರೆ. ಧ್ರುವಂತ್ ಅವ್ರಿಗೆ ನಿಮ್ಮ ಬಗ್ಗೆ ಈಗ ಗಿಲ್ಲಿ ಅವ್ರ ಪುಸ್ತಕ ಬರೆದ್ರಲ್ಲ, ನೀವು ಗಿಲ್ಲಿ ಬಗ್ಗೆ ಪುಸ್ತಕ ಬರೀರಿ ಅಂತ ಒಂದು ಅವಕಾಶ ಮಾಡ್ಕೊಟ್ಟಂಗೆ ನಮಗ್ ಕಾಣಿಸ್ತಾ ಇದೆ. ಸೊ ಇಲ್ಲಿ ಧ್ರುವಂತ್ ಅವ್ರು ಏನಪ್ಪಾ ಹೇಳ್ತಾ ಇದ್ರು ಗಿಲ್ಲಿ ಅವ್ರಿಗೆ ಅಂದ್ರೆ, ಅವ್ರು ಜಿಗಣೆ ತರ ಅವ್ರು ಸರ್ವೈವ್ ಆಗ್ಬೇಕು ಅಂದ್ರೆ ಯಾರನ್ನಾದ್ರೂ ಒಬ್ಬರನ್ನು ಕಚ್ಚುತ್ತಾನೆ ಇರ್ಬೇಕು ಅಂದ್ಬಿಟ್ಟು ಇಲ್ಲಿ ಹೇಳ್ತಾ ಇದಾರೆ ಧ್ರುವಂತರು. ಸೊ ಈ ಒಂದು ಪದ ಬಳಕೆ ಆಗಿರ್ಬೋದು, ಈ ಒಂದು ಸ್ಟೇಟ್ಮೆಂಟ್ ಗೆ ಆಕ್ಚುಲಿ ಗಿಲ್ಲಿ ಅಂದ್ರೆ ಇಷ್ಟ ಆಗದೆ ಇರುವಂತ ಯಾರೆಲ್ಲ ಅಭಿಮಾನಿಗಳಿದ್ದಾರೆ ಪ್ರತಿಯೊಬ್ರು ಸಹ ಇದಕ್ಕೆ ಒಮ್ಮತ ಸೂಚನೆ ಮಾಡ್ತಾರೆ, ಪ್ರತಿಯೊಬ್ರು ಸಹ ಇದಕ್ಕೆ ಯಾವ್ದು ಕರೆಕ್ಟ್ ಹೇಳ್ತಾ ಇರ ಅಂತ ಅನ್ಕೊಳ್ತಾರೆ. ಬಟ್ ಗೇಮ್ ನ ಕೇವಲ ಬಿಗ್ ಬಾಸ್ ಗೇಮ್ ನ ಗೇಮ್ ತರ ನೋಡೋರಾದ್ರೆ ಮೇ ಬಿ ಬಿಗ್ ಬಾಸ್ ಮನೆಗೆ ಹೋಗಿರೋದು ಪ್ರತಿಯೊಬ್ಬರನ್ನು ಸಹ ಆಪೋಸಿಟ್ ಕಂಟೆಂಡರ್ಸ್ ಆಗಿ ನೋಡೋದಕ್ಕೆ. ಸೊ ಪ್ರತಿಯೊಬ್ಬರ ವಿಚಾರದಲ್ಲಿ ಜಗಳ ಇಟ್ಕೊಂಡು ಹೊಡೆದಾಡ್ಕೊಂಡು ಕಿತ್ತಾಡ್ಕೊಂಡು ರೀಸನ್ಸ್ ಹೇಳುವಂತ ಅವಶ್ಯಕತೆ ಇಲ್ಲ. ಅವ್ರು ಮಾಡ್ತಾರಂತ ತಪ್ಪುಗಳನ್ನ ಎತ್ತಿ ತೋರ್ಸೋದಕ್ಕೆ ಬೇರೆ ವೇನು ಹುಡುಕ್ಬೋದು, ಆ ಒಂದು ವೇಲಿ ಇಲ್ಲಿ ಗಿಲ್ಲಿ ಅವ್ರ ಕಾಮಿಡಿ ವೇನು ಹುಡುಕೊಂಡಿರ್ಬೋದು ಅನ್ನೋದು ಅಭಿಪ್ರಾಯ ಸಹ ಜನರಲ್ ಆಡಿಯನ್ಸ್ ಅಲ್ಲಿ ಇರುತ್ತೆ. ಅಂಡ್ ಗಿಲ್ಲಿ ಅಭಿಮಾನಿಗಳು ಅಂತ ಬಂದಾಗ ಇಲ್ಲ, ನಮ್ಮ ಗಿಲ್ಲಿ ಮಾಡ್ತಾ ಇರೋದು ಕರೆಕ್ಟ್ ಆಗಿದೆ, ಗಿಲ್ಲಿ ಕಾಮಿಡಿನೇ ಮಾಡ್ತಾ ಅನ್ನೋ ಒಂದು ಅಭಿಪ್ರಾಯ ಇದೆ. ನನ್ನ ಪ್ರಕಾರ ನನ್ನ ಪರ್ಸನಲಿ ಕೇಳೋದಾದ್ರೆ ಗಿಲ್ಲಿ ಅವ್ರು ಬಿಗ್ ಬಾಸ್ ಮನೆ ಸಿಕ್ಕಾಪಟ್ಟೆ ಮೆಚೂರ್ಡ್ ಆಗಿ ಗೇಮ್ ಆಡ್ತಾ ಇದಾರೆ. ಈಗ ಕಂಟೆಸ್ಟೆಂಟ್ ಗಳ ವಿಚಾರ ಅಂತ ಬಂದಾಗ ಜಗಳ ಮಾಡ್ಕೊಂಡ್ಬಿಡ್ತಾರೆ, ಕಿತ್ತಾಡ್ಬಿಡ್ತಾರೆ, ರೀಸನ್ ಕೊಡ್ಬೇಕಾರೆ ನೀನ್ ಆ ತರ ನೀನ್ ಈ ತರ ಅಂತ ನಾನ್ ನಿನ್ನ ಮಾತಾಡೋದಿಲ್ಲ ಹಂಗೆ ಹಂಗೆ ಅಂತ. ಬಟ್ ಗಿಲ್ಲಿಯವರು ಪ್ರತಿಯೊಬ್ಬರ ವಿಚಾರದಲ್ಲಿ ಸಹ ಅವರಲ್ಲಿ ಏನ್ ನೆಗೆಟಿವಿಟಿ ಇದೆ, ಅವ್ರು ಯಾವ ತರ ಬಿಗ್ ಬಾಸ್ ಮನೆ ನಡವಳಿಕೆ ತೋರಿಸ್ತಾ ಇರೋ ಅಂದ್ಬಿಟ್ಟು ಅದನ್ನ ಎತ್ತಿ ತೋರ್ಸೋದಕ್ಕೆ ಕಾಮಿಡಿ ಒಂದನ್ನ ಅಸ್ತ್ರವಾಗಿ ಇಟ್ಕೊಂಡು ಕಾಮಿಡಿ ಮೇಲೆ ಅವ್ರಿಗೆಲ್ಲ ಟಾಟ್ ಮಾಡ್ತಾ ಇದಾರೆ. ಎಲ್ಲೂ ಸಹನು ಬೇರೆ ಪರ್ಸನಲ್ ವಿಚಾರಗಳು ಬೇರೆ ವಿಚಾರಗಳಲ್ಲಿ ತಗೊಬಂದ್ಬಿಟ್ಟು ಈಯಾಡ್ಸೋ ತರ ಮಾತಾಡ್ತಾರೆ. ಎಲ್ಲೊಂದ್ ಕಡೆ ಅತಿಥಿಗಳು ಬಂದಾಗ ಒಂದೆರಡು ಪದಗಳು ಮಿಸ್ ಆಗಿರ್ಬೋದೇ ಹೊರತು ಮನೇಲಿರುವಂತ ಕಂಟೆಸ್ಟೆಂಟ್ ವಿಚಾರದಲ್ಲಾದ್ರೆ ಪ್ರತಿಯೊಬ್ಬರು ಸಹ ಬಿಗ್ ಬಾಸ್ ಮನೇಲಿ ಅವ್ರು ಯಾವ ರೀತಿ ನಡ್ಕೊಳ್ತಾ ಇರೋ ಅಂದ್ಬಿಟ್ಟು ಅವರ ತಪ್ಪುಗಳನ್ನ ಎತ್ತಿ ತೋರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ. ಅಂಡ್ ಅಲ್ಲಿರುವಂತ ಕಂಟೆಸ್ಟೆಂಟ್ ಎಲ್ಲ ಸಹ ಮಾಡೋದನ್ನೇ ಬೇರೆಯವರ ತಪ್ಪುಗಳನ್ನ ಎತ್ತಿ ತೋರಿಸಿದಾಗ ಬೇರೆಯವ್ರು ಮಾಡ್ತಾರಂತ ತಪ್ಪುಗಳಿಗೆ ಅವ್ರಿಗೆ ಸ್ವಲ್ಪ ಈ ತರ ನೀವು ಮಾಡ್ತಾರೆ ಅಂತ ತೋರಿಸಿದಾಗ ಇವರಿಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೋದು, ಜನಗಳಿಗೂ ಸಹ ಹೌದಲ್ವಾ ಇವ್ರು ಸ್ಟ್ಯಾಂಡ್ ತಗೊಳ್ತಾ ಇರಲ್ವಾ, ನ್ಯಾಯದ ಪರ ನಿಂತ್ಕೊಂಡಿದಾರಲ್ವಾ ಅಂತ ಅನ್ಸೋದು. ಸೊ ಒಂದ್ ವಿಚಾರದಲ್ಲಿ ಎಲ್ಲೂ ಸಹ ಅಷ್ಟರ ಮಟ್ಟಿಗೆ ಬೇರೆಯವರನ್ನ ಆ ಇಂದ ಸರ್ವೈವ್ ಆಗ್ತಾ ಅಂತ ನನಗಂತೂ ಅನಿಸ್ತಾ ಇಲ್ಲ. ಯಾಕೆ ಅಂದ್ರೆ ಇವಾಗ ಗಿಲ್ಲಿ ಅವರು ಬೇರೆಯವ್ರ ವಿಚಾರ ಅಂತ ತಗೊಂಡ ಕೇವಲ ಧ್ರುವಂತರ ವಿಚಾರದಲ್ಲಿ ಅಷ್ಟೇ ಕಾಮಿಡಿ ಮಾಡ್ತಾ ಇಲ್ಲ, ಮನೆಯಲ್ಲಿ ಪ್ರತಿಯೊಬ್ಬರ ವಿಚಾರದಲ್ಲೂ ಸಹ ಕಾಮಿಡಿ ಮಾಡ್ತಾ ಇದಾರೆ. ಅದಷ್ಟು ಈಸಿ ಅಲ್ಲ ಕಾಮಿಡಿ ಮಾಡೋದು. ಅಂಡ್ ಸುದೀಪ್ ಸರ್ ಸಹ ಇಲ್ಲಿ ಟಾಸ್ಕ್ ಪ್ರತಿ ಸರಿ ಗಿಲ್ಲಿ ಅವ್ರಿಗೆ ಏನ್ ನೀಡ್ತಾರೆ ಅಂದ್ರೆ ಅಷ್ಟರ ಮಟ್ಟಿಗೆ ಮೆಚೂರಿಟಿ ಇದೆ, ಅಷ್ಟರ ಮಟ್ಟಿಗೆ ಟ್ಯಾಲೆಂಟ್ ಇದೆ, ಮಾತಾಡ್ತಾರೆ ಅನ್ನೋದು ಒಂದಿದೆ. ಸುದೀಪ್ ಸರ್ ಹೇಳಿದ್ರು ಒಂದ್ ಎಪಿಸೋಡ್ ನಲ್ಲಿ, ಬೇರೆ ಯಾರಿಗಾದ್ರೂ ಕೊಟ್ಟಿದ್ರೆ ಎರಡು ವಾರ ಬೇಕಾಯ್ತು ಮಾತಾಡೋ ತರ, ನಿಮ್ಗಾದ್ರೆ ಸ್ವಲ್ಪ ಸ್ಪಾಂಟೇನಿಯಸ್ ಯೋಚನೆ ಮಾಡಿ ಮಾತಾಡ್ತೀರಾ, ಬಟ್ ನಿಮ್ಮ ನಾಲಿಗೆನೆ ನಿಮ್ಗೆ ಶತ್ರು ಆಗದಿರೋ ತರ ನೋಡ್ಕೊಳ್ಳಿ ಅಂತ. ಸೊ ಆ ವಿಚಾರದಲ್ಲಿ ನನ್ನ ಕೇಳೋದಾದ್ರೆ ಸಿಕ್ಕಾಪಟ್ಟೆ ಫನ್ ಇದೆ ಈ ಒಂದು ಇವತ್ತಿನ ಎಪಿಸೋಡ್ ನಲ್ಲಿ ಅಂತ ಹೇಳ್ಬೋದು. ಅಲ್ಲಿ ತಗೊಳ್ತಾರಂತ ಕಂಟೆಸ್ಟೆಂಟ್ ಗಳಿಗೆ ಸ್ವಲ್ಪ ಹರ್ಟ್ ಆಗೋದು, ಸ್ವಲ್ಪ ಅವ್ರಿಗೆ ಮನಸ್ಸಿಗೆ ನೋವಾಗೋದಂತೂ ನಿಜ. ಬಟ್ ಓವರ್ ಆಲ್ ಆಗಿ ಬಿಗ್ ಬಾಸ್ ಅಂತ ಏನು ಎಪಿಸೋಡ್ಸ್ ಆಗಿರ್ಬೋದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ನಾವು ನೋಡ್ಕೊಳ್ಳೋದಾದ್ರೆ ಎಲ್ಲ ಒಂದ್ ಕಡೆ ಹೌದಲ್ವಾ, ನಿಜ ಅಲ್ವಾ, ಬಿಗ್ ಬಾಸ್ ಮನೇಲಿ ಇವ್ರು ಇದೇ ತರ ಕಾಣಿಸ್ಕೊಳ್ತಾ ಇದ್ರಲ್ವಾ ಅನ್ನೋದು ಸ್ವಲ್ಪ ಕನೆಕ್ಟ್ ಆಗುತ್ತೆ. ಸೊ ಒಂದ್ ಆ ವೇ ನೋಡ್ಕೊಂಡ್ರೆ ನಾವು ಇದು ಫನ್ ಆಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇವತ್ತಿನ ಪ್ರೋಮೋ ರಿವ್ಯೂ ಇದು ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ ಗೋಸ್ಕರ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು, ಒಂದು ಎಪಿಸೋಡ್ ನ ರಿವ್ಯೂಸ್ ಗೋಸ್ಕರ ಮಿಸ್ ಮಾಡದೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.